Hi friends, welcome to Sangeetha Sharath vlogs.
Radhe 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 ಕಾಡಬೇಡ ಶ್ಯಾಮನ.
ನಾವಿವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ಮಂಡ್ಯದಲ್ಲಿ ಎಕ್ಸಿಬಿಷನ್ ಹಾಕಿದ್ದಾರೆ ಫ್ರೆಂಡ್ಸ್. ಅಲ್ಲಿ ಏನೇನಿದೆ, ಹೇಗಿದೆ ಅನ್ನೋದನ್ನು ಕಂಪ್ಲೀಟಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನನ್ನ ಕಡೆಗೆ ನೋಡೆ ಗೆಳತಿ.
ಬಂದು ರೀಚ್ ಆಗಾಯಿತು. ನೋಡಿದ್ರೆ ಪಕ್ಕದಲ್ಲಿ ಒಂದು ದೊಡ್ಡ ಗೋರಿಲ್ಲ ಸೌಂಡ್ ಮಾಡ್ತಾನೇ ಇತ್ತು. ಸರಿ ಅಂದ್ಬಿಟ್ಟು ಹತ್ರಕ್ಕೆ ಹೋದ್ವಿ. ಫಸ್ಟು ಪಕ್ಷಿಗಳೆಲ್ಲ ನಮ್ಮನ್ನ ಸ್ವಾಗತ ಮಾಡಿದ್ವು, ಆಮೇಲೆ ಆನೆನೂ ಸ್ವಾಗತ ಮಾಡ್ತು. ಆಮೇಲೆ ನೋಡಿದ್ರೆ ಪಕ್ಕದಲ್ಲಿ ದೊಡ್ಡ ಗೋರಿಲ್ಲ. ನಮ್ಮ ರಿಷಿತಾ ಅಂತೂ ಫುಲ್ಲು ಶಾಕು, ಏನಿದು, ಹೆಂಗಿದೆಲ್ಲ ಸಾಧ್ಯ, ಹೆಂಗಿವೆಲ್ಲ ನಡೆಯುತ್ತೆ ಅನ್ನೋ ಥರ ನೋಡ್ತಿದ್ದಾಳೆ ಅವಳು. ಕೇಳಿಸ್ಕೊಂಡ್ರಿ ಅಲ್ವಾ ಫ್ರೆಂಡ್ಸ್, ನಮ್ಮ ಗೋರಿಲ್ಲ ಹೆಂಗೆ ಸೌಂಡ್ ಮಾಡ್ತಿದೆ ಅಂತ. I love Mandya, ಯಾಕಂದರೆ ನಾವಿರೋದು ಮಂಡ್ಯದಲ್ಲಿ. ನೀವೆಲ್ಲಿಂದ ವೀಡಿಯೋ ನೋಡ್ತಿದ್ದೀರಾ ಕಮೆಂಟ್ ಮಾಡಿ. ಆಮೇಲೆ ಟಿಕೆಟ್ ತೊಗೋಬೇಕು ಫ್ರೆಂಡ್, ಟಿಕೆಟ್ ಸಿಕ್ಸ್ಟಿ ಅನಿಸುತ್ತೆ. ಟಿಕೆಟ್ ತೊಗೊಂಡು ಆಮೇಲೆ ನಾವು ಹೊರ್ಗಡೆ ಸಾರಿ ಒಳಗಡೆ ಹೋದ್ವಿ.
ಕಟ್ಟಲಾಗದ ಬೆಟ್ಟದ ಹೂವು. He is Mister Perfect.
Entry song ಹಿಂಗೆ ಭರ್ಜರಿಯಾಗಿತ್ತಾ. ಬನ್ನಿ ಇವಾಗ ಒಳಗಡೆ ಹೋಗಿ ಹೆಂಗೆಂಗಿರುತ್ತೆ ಅನ್ನೋದನ್ನ ನೀಟಾಗಿ ತೋರಿಸ್ತೇನೆ. ಈ ಥರ ಸ್ಕ್ರೀನ್ಗಳೆಲ್ಲ ಏನಕ್ಕೆ ಹಾಕಿದ್ದಾರೆ ಅಂತಂದರೆ ಫ್ರೆಂಡ್ಸ್, ಇವಾಗ ಯಾರಾದರೂ ಬರೋರು ಫೋಟೋಸ್ ತೊಗೋಬೇಕು ಅಂತಂದರೆ ಈ ಥರ ಸ್ಕ್ರೀನ್ಗಳಿಂದೆ ಅಂದರೆ ಸ್ಕ್ರೀನ್ ಮುಂದೆ ಹೋಗಿ ನಿಂತ್ಕೊಂಡು ಫೋಟೋಸ್ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಫ್ಯಾಂಟಸಿಯಾಗಿ ರಿಯಲಿಸ್ಟಿಕ್ ಆಗಿ ಕ್ಯೂಟಾಗಿ ಎಷ್ಟು ಚೆಂದ ಚೆನ್ನಾಗಿದೆ ಅಲ್ವಾ. ನೋಡಿ ಫ್ರೆಂಡ್ಸ್, ಫೋಟೋಸ್ ಎಲ್ಲ ತೊಗೋತಿದ್ದಾರೆ ನೋಡಿ. ಅಲ್ಲೆಲ್ಲ ಫ್ಯಾಮಿಲಿಯಾಗಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತೊಗೋತಿದ್ದಾರೆ. ಇಲ್ಲಿ ಫ್ರೆಂಡ್ಸ್ ಎಲ್ಲ ಫೋಟೋಸ್ ತೊಗೋತಿದ್ದಾರೆ ನೋಡಿ. ಓ ಫ್ರೆಂಡ್ಸ್, ನಾನು ಅಬ್ಸರ್ವೇ ಮಾಡಲಿಲ್ಲ. ಇಲ್ಲಿ ನೋಡಿ ದಸರಾ ಆನೆಗಳೆಲ್ಲ ಇಲ್ಲೇ ಇವೆ. ಇವು ಮೈಸೂರು ಬಿಟ್ಬಿಟ್ಟು ಮಂಡ್ಯದಲ್ಲಿ ಏನು ಮಾಡ್ತಿದ್ದಾವೆ ನೋಡಿ ಫ್ರೆಂಡ್ಸ್. ಸೌಂಡ್ಲೆಲ್ಲ ಎಷ್ಟು ಚೆನ್ನಾಗಿರ್ತಿದೆ. ನೀವು ಬಂದು ನೋಡಿ ಫ್ರೆಂಡ್ಸ್ ಒಂದ್ಸಲ, ಅದು ನಿಮಗದು ಒರ್ಜಿನಲ್ ಥರನೇ ಫೀಲ್ ಆಗುತ್ತೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ನವಿಲ್ ನೋಡಿ ಎಷ್ಟು ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತೈತೆ. ನಮ್ಮ ರಿಷಿತಂತೂ ಏನೋ ಒಂದು ಮ್ಯಾಜಿಕ್ ವರ್ಲ್ಡಲ್ಲಿ ಬಂದಿರೋ ಥರ ಫೀಲ್, ಫುಲ್ ಎಂಜಾಯ್ ಮಾಡ್ತಿದ್ಲು. ಪೆಂಗ್ವಿನ್ಸ್ಗಳು ಕ್ಯೂಟಾಗಿರ್ತವೆ, ಅವು ನಡೆಯೋದು ನೋಡೋದೇ ಒಂಥರ ಚಂದ. ಚಿಕ್ಕ ವಯಸ್ಸಲ್ಲೇ ಚಿರು ಟಿ ವಿಲಿ ಹಾಕ್ತಿದ್ರು, ಇವಾಗ ಹಾಕ್ತಾರೆ ಏನೋ ನಂಗೆ ಸರಿಯಾಗಿ ಗೊತ್ತಿಲ್ಲ. ಇವಾಗಲೂ ಏನಾದರೂ ಚಿರು ಟಿ ವಿಲಿ ಬರುತ್ತೆ ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈ ಫೀಲೆಲ್ಲ ನೋಡ್ತಾ ಇದ್ದರೆ ನನಗೆ ಮೈಸೂರು ನೆನಪಾಗ್ತಿದೆ ಫ್ರೆಂಡ್ಸ್. ಯಾಕಂತಂದರೆ ಮೈಸೂರು ಝೂವಲ್ಲಿರೋ ಪಕ್ಷಿಗಳು, ಆಮೇಲೆ ಮೈಸೂರು ದಸರಾ, ಇದೆಲ್ಲ ರೀಕ್ರಿಯೇಟ್ ಮಾಡಿರೋ ಥರ ಒಂದು ಫೀಲ್ ನನಗೆ. ಮೇ ಬಿ ಎಕ್ಸಿಬಿಷನ್ ಹಾಕಿರೋರು ಮೈಸೂರವ್ರು ಆಗಿರ್ಬೋದಲ್ವಾ. ಇದೆಲ್ಲ ಪ್ಲಾಸ್ಟಿಕಲ್ಲಿ ಮಾಡಿರೋ ಸಣ್ಣ ಸಣ್ಣ ಎಲೆಗಳು ನೋಡಿ. ಲೈಟಿಂಗ್ಸ್ ಆಗ್ತಾ ಆಗ್ತಾ ಹಾಗೆ ಎಲೆ ಕಲರ್ ಚೇಂಜ್ ಆಗ್ತಾನೇ ಇದೆ. ಆಮೇಲೆ ಗಿಡಗಳು, ಮರಗಳು, ಹೂಗಳು, ಪಕ್ಷಿಗಳು, ಫುಲ್ ಕಾಡನ್ನೇ ರೀಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ ಫ್ರೆಂಡ್ಸ್. ಮಂಡ್ಯದಲ್ಲಿ ಸುಮಾರು ಎಕ್ಸಿಬಿಷನ್ ಮಾಡಿದ್ದಾರೆ, ನಾನು ಎಲ್ಲದಕ್ಕೂ ಹೋಗಿದ್ದೀನಿ. ಬಟ್ ಈ ಥರ ಕ್ರಿಯೇಟಿವಿಟಿ ಇದೇ ಫಸ್ಟ್ ಟೈಮ್ ನೋಡ್ತಿರೋದು ನಮ್ಮ ಮಂಡ್ಯದಲ್ಲಿ. ಫಸ್ಟ್ ಆಲ್ರೆಡಿ ತುಂಬ ಎಕ್ಸಿಬಿಷನ್ಗಳಿದೆ, ಬಟ್ ಈ ಥರ ಒಂದು ಕ್ರಿಯೇಷನ್ನ ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ನೋಡಿ ಫ್ರೆಂಡ್ಸ್, ಈ ಕೊಕ್ಕರೆಗಳೆಲ್ಲ ನನ್ನ ಹೋಗ್ಬೇಡ ಬೇಡ ಹೋಗ್ಬೇಡ ಹೋಗ್ಬೇಡ ಅಂತ ಅಂತಿದ್ದಾವೆ. ಆಮೇಲೆ ಹಾಗೆ ಪಕ್ಕದಲ್ಲಿ ಬಂದು ನೋಡಿದ್ರೆ ಕಾಡು ಮನುಷ್ಯರು ಫ್ರೆಂಡ್ಸ್. ಕಾಡು ಮನುಷ್ಯರು ನೋಡಿ ಹೆಂಗಿದ್ದಾರೆ, ಅವರು ಬೇಡ ಬೇಡ ಅಂತಿದ್ದಾರೆ, ಯಾಕಂತ ಗೊತ್ತಿಲ್ವಲ್ಲ.
ನೋಡಿ, ಅಪ್ಪನೂ ಬೇಡ ಬೇಡ ಅಂತಿದ್ದಾರೆ, ಅಮ್ಮನೂ ಬೇಡ ಬೇಡ ಅಂತಿದ್ದಾರೆ. ಅಪ್ಪ, ಅಮ್ಮ, ಆಮೇಲೆ ಎರಡು ಮಕ್ಕಳಿದ್ದಾರೆ ಫ್ರೆಂಡ್ಸ್. ಒಂದು ಗಂಡು ಮಗು, ಇನ್ನೊಂದು ಹೆಣ್ಮಗು. ಹಾಗೆ ಸೈಡಿಗೆ ಬಂದು ನೋಡೋದಾದರೆ ಜಿಂಕೆಗಳಿದ್ದಾವೆ ಫ್ರೆಂಡ್ಸ್. ಜಿಂಕೆಗಳು ಅದು ಕಾಡು ಅಂತ ಇದೆಯಾ ಇಲ್ಲ ಇವರೇ ಸಾಕೊಂಡಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಮೂರು ಜಿಂಕೆಗಳಿವೆ. ನಮ್ಮ ಬಾತ್ಕೋಳಿ ಬೇಡ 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 ಅಂತ ತಲೆ ಅಲ್ಲಾಡಿಸ್ತಿತ್ತು. ಯಾಕಿದು ಬೇಡ ಬೇಡ ಅಂತೈತೆ ಅಂತಂದರೆ, ಆನೆ ಕಾಡಲ್ಲಿರೋ ನೀರೆಲ್ಲ ಕುಡಿತೈತೆ, ಆಮೇಲೆ ಅದೆಲ್ಲ ನೀರನ್ನು ಕುಡ್ಕೊಬಿಟ್ರೆ ಕಾಡಲ್ಲಿರೋ ಪಕ್ಷಿ ಪ್ರಾಣಿಗಳಿಗೆಲ್ಲ ನೀರಿಗೆ ಏನು ಮಾಡೋದು? ಬಾತ್ಕೋಳಿ ನೋಡಬೇಕಾದ್ರೆ ನನಗೆ ಹಂಗೆ ಫ್ರೆಂಡ್ಸ್ ಫೀಲ್ ಆಗಿದ್ದು, ಅದಕ್ಕೆ ನಾನು ಆ ಥರ ಹೇಳಿದೆ ಸ್ಟೋರಿನ. ಆಮೇಲೆ ಫ್ಲವರ್ಸ್ಗಳು ನೋಡಿ ಎಷ್ಟು ಕ್ಯೂಟಾಗಿದೆ ಅಲ್ವಾ, ಇದೆಲ್ಲ ನೋಡೋಕ್ಕೊಂಥರ ಚಂದ friends. Stickers, hair bands, earrings, ಆಮೇಲೆ ವಾಚ್ಗಳು, ವ್ಯಾನಿಟಿ ಬ್ಯಾಗ್ಗಳು, ಮುಖವಾಡಗಳು, ಇದೆಲ್ಲ ನೋಡ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ವಿ. ನಮ್ಮ ಕಣ್ಗೊಂದು ಪೌಡರ್ ಬಿತ್ತು. ಈ ಪೌಡರ್ ಸ್ಪೆಷಾಲಿಟಿ ಏನು ಅಂತಂದರೆ, ಇದರಲ್ಲಿ ಹಾಗಲಕಾಯಿ, ಆಲೂಗೆಡ್ಡೆ, ಈರುಳ್ಳಿ, ಕೋಸು ಏನು ಇಟ್ಕೊಂಡು ಬೇಕಾದರೂ ನಾವು ಕಬಾಬ್ ಹಾಕ್ಬೋದು, ಕಬಾಬ್ ಹಾಕ್ಬೋದು ಅಥವಾ ಬಜ್ಜಿ. ಇದು ಬಜ್ಜಿ ಅಂತ ಹೇಳೋಕ್ಕಾಗಲ್ಲ, ಕಬಾಬ್. ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ಆಮೇಲೆ ಅವರು ನಮ್ಮ ಮುಂದೆ ಲೈವಾಗೇ ಮಾಡಿ ತೋರಿಸಿದ್ರು. ಅಂದರೆ ಏನಿಲ್ಲ, ಯಾವುದಾದ್ರೂ ಒಂದು ತರಕಾರಿ ಅವ್ರು ಕೋಸು ಹಾಕ್ಕೊಂಡ್ರು, ಕೋಸು ಹಾಕ್ಬಿಟ್ಟು ಈ ಪೌಡ್ರ್ ಹಾಕಿದ್ರು ಅಷ್ಟೇ. ನೀ ಮತ್ತು ಏನು ಎಕ್ಸ್ಟ್ರಾ ಆ್ಯಡ್ ಮಾಡಲಿಲ್ಲ, ಒಂಚೂರು ನೀರು ಹಾಕಿದ್ರು. ಹಾಕ್ಬಿಟ್ಟು ಅವರು ಎಣ್ಣೆಗೆ ಹಾಕ್ಬಿಟ್ಟು ಅದನ್ನ ಫ್ರೈ ಮಾಡಿ ನಮಗೆ ಕೊಟ್ಟರು ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ತೀನಿ, ಸಖತ್ತಾಗಿತ್ತು. ಗೋಬಿನೇ ಅದ್ರ ಮುಂದೆ ನಿಲ್ಲು ಹಂಗಿತ್ತು ಫ್ರೆಂಡ್ಸ್. ನಾವು ಸ್ಕೂಲ್ ಟೈಮ್ ಓದಬೇಕಾದ್ರೆ ಈ ಪೆನ್, ಪೆನ್ಸಿಲ್ಲು, ಮಾರ್ಕರ್ಗಳು, ಈ ಥರ ಗನ್ ಪೆನ್ನು ಇದೆಲ್ಲ ಸ್ಕೂಲಲ್ಲಿ ಮಾರ್ಕೊಂಡು ಬರ್ತಿದ್ರು, ನೆನಪಿದೆಯಾ ಫ್ರೆಂಡ್ಸ್? ಅವೆಲ್ಲ ಒಂಥರ ಗೋಲ್ಡನ್ ಮೆಮೊರೀಸ್ ಫ್ರೆಂಡ್ಸ್. ಸ್ಕೂಲ್ ಬ್ಯಾಗ್ಗಳಿಗೆ ಕೀ ಬೆಂಚೆಲ್ಲ ಹಾಕೋತಿದ್ವಿ, ಅವೆಲ್ಲ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ. ಆಮೇಲೆ ಫ್ರೆಂಡ್ಸ್ ಇಲ್ಲಿ ಒಂದು ಸೆಕ್ಷನಲ್ಲಿ ಫುಲ್ಲು ಸ್ಟಿಕ್ಕರ್ಸ್ಗಳೇ ಇತ್ತು, ಫುಲ್ ಸ್ಟಿಕ್ಕರ್ಗಳಿವೆ ನೋಡಿ. ನೀವೇನಾದರೂ ಸ್ಟಿಕ್ಕರ್ಸ್ಗಳು ತೊಗೋತೀನಿ ಅಂತಂದರೆ ಬಂದು ಟ್ರೈ ಮಾಡಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ತುಂಬ ಸ್ಟಿಕ್ಕರ್ಸ್ಗಳಿವೆ ಫ್ರೆಂಡ್ಸ್ ಇಲ್ಲಿ. ಆಮೇಲೆ ತಿಂಡಿಗಳು ಇಲ್ಲಿ ಏನೇ ತಗೊಂಡ್ರು ಇಪ್ಪತ್ತು ರೂಪಾಯಿ ಅಷ್ಟೇ ಫ್ರೆಂಡ್ಸ್. ಏನು ಬೇಕಾದರೂ ತೊಗೋಬೋದು, ಅಲ್ಲಿರೋದೆಲ್ಲ ಬರೀ ಇಪ್ಪತ್ತು ರೂಪಾಯಿ ಅಷ್ಟೇ. ಮನೆಗೆ ಬೇಕಾಗಿರೋ ಮ್ಯಾಟ್ಗಳು, ರಗ್ಗಳು, ಆಮೇಲೆ ಮನೆಗೆ ಬೇಕಾಗಿರೋ ಸಾಮಾನುಗಳು. ಆಮೇಲೆ ಹಿಂಗೆ ಸೈಡಲ್ಲಿ ತಿರುಗಿದ್ರೆ ಆಟ ಸಾಮಾನುಗಳು ಮಕ್ಕಳದು. ಆಮೇಲೆ ನಾವು ಹಂಗೆ ಸ್ವಲ್ಪ ಮುಂದೆ ಹೋದ್ವಿ. ಮುಂದೆ ನೋಡಿದ್ರೆ ಸ್ಲಿಪ್ಪರ್ಸ್ಗಳು, ಲೇಡೀಸ್ ಸ್ಲಿಪ್ಪರ್ಸ್ಗಳು. ಆಮೇಲೆ ಇಲ್ಲಿ ನೋಡಿ ರೆಡಿಮೇಡ್ ಬ್ಲೌಸಸ್ಗಳು, ಟಾಪ್ಗಳು, ಆಮೇಲೆ ಕುರ್ತೀಸ್ ಆ ಥರ ಎಲ್ಲನೂ ಇತ್ತು ಅಲ್ಲಿ. ಜ್ಯುವೆಲ್ಸ್ಗಳಿಗೆ ನೋಡಿ ಫ್ರೆಂಡ್ಸ್ ಹೆಂಗೆ ನಿಂತ್ಕೊಬಿಟ್ಟಿದ್ದಾರೆ ಅಂತ. ಕಲೆಕ್ಷನ್ಗಳು ಚೆನ್ನಾಗಿದೆ ಅನಿಸುತ್ತೆ. ಈ ಗನ್ನಲ್ಲಿ ಫ್ರೆಂಡ್ಸ್ ಅಲ್ಲಿ ಕಾಣಿಸ್ತಿದೆಯಲ್ಲ ಚಿಕ್ಕ ಚಿಕ್ಕ ಬಲೂನ್ಗಳು, ಅದರಲ್ಲಿ ಎಂಟನ್ನು ಶೂಟ್ ಮಾಡಬೇಕು ಫ್ರೆಂಡ್ಸ್. ಆ ಥರ ಶೂಟ್ ಮಾಡಿದ್ರೆ ನಿಮಗೆ ನೂರು ರೂಪಾಯಿದೊಂದು ಹಾರ್ಟ್ ಕೊಡ್ತಾರೆ. ನೀವು ಶೂಟ್ ಮಾಡಲಿಲ್ಲ ಅಂತಂದರೆ ನೂರು ರೂಪಾಯಿ ವೇಸ್ಟ್. ನಾವು ಇದು ಬೇಡ ಆಡೋದು, ನಮ್ಮ ಕೈಲಿ ಸುಡೋಕ್ಕಾಗಲ್ಲ ಅಂತ ನಮಗೆ ಗೊತ್ತು ಅಂದ್ಬಿಟ್ಟು ಮತ್ತೆ ರಿಟರ್ನ್ ಬಂದ್ವಿ. ಆಮೇಲೆ ನಾವು ಒಳಗಡೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಫ್ರೆಂಡ್ಸ್. ನಾವಿನ್ನೂ ಒಳಗಡೆನೇ ಹೋಗಿಲ್ಲ ಫ್ರೆಂಡ್ಸ್, ಆಗಲೇ ವೀಡಿಯೋ ಇಷ್ಟೊಂದು ಲಾಂಗ್ ಆಗೋಯಿತು. ಈ ವಿಡಿಯೋದಲ್ಲೇ ನಾನು ಎಲ್ಲನೂ ಹೇಳ್ಬೋದು, ಬಟ್ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ನಾವು ಅಲ್ಲಿ ಹೋಗಿ ಏನೇನು ಆಟ ಆಡಿದ್ವಿ, ಹೆಂಗೆಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.